ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. drustibottu ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದತ್ತ ಮತ್ತು ದೃಷ್ಟಿ ಇಬ್ಬರು ದೃಷ್ಟಿ ತವರ ಮನೆಗೆ ಬಂದಿರ್ತಾರೆ. ಆಗ ದೃಷ್ಟಿ ಊಟಕ್ಕೆ ಬಡಿಸಲು ಸಿದ್ಧಳಾಗುತ್ತಾಳೆ. ಕೂಡಲು ಜಮಖಾನೆ ಹಾಕಿ ಬಾಳೆ ಎಲೆ ಊಟಕ್ಕೆ ಬಾಳೆ ಎಲೆಯನ್ನು ಹಾಕ್ತಾಳೆ. ಆಗ ಸೈಲೆಂಟ್ ದತ್ತಾಬಾಯಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ದತ್ತ ಏನೂ ಬೇಡ ಸುಮ್ಮನಿರು, ಕಿರಿ ಗಂಡ ಹೆಂಡತಿ ಹಿರಿ ಗಂಡ ಹೆಂಡತಿಗೆ ಬಡಿಸ್ತೀವಿ, ಅದನ್ನು ಆರಾಮಾಗಿ ನಿಂತ್ಕೊಂಡು ನೋಡು ಅಂತ ಹೇಳ್ತಾರೆ. ಚೆನ್ನಮ್ಮನವರೇ ಮತ್ತು ಮಹಾದೇವರ ಬನ್ನಿ ಅಂತ ಹೇಳಿ ಅವರನ್ನು ಜಮಖಾನೆಯ ಮೇಲೆ ಕೂಡಿಸುತ್ತಾನೆ. ಆಗ ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡಿ ಅವರಿಗೆ ಊಟಕ್ಕೆ ಬಡಿಸುತ್ತಾರೆ. ಅದನ್ನು ನೋಡಿ ದೃಷ್ಟಿ ತಾಯಿ ಚೆನ್ನಮ್ಮನಿಗೆ ಕಣ್ಣಲ್ಲಿ ನೀರು ಬರುತ್ತದೆ. ಆಗ ದತ್ತ ಹೋಳಿಗೆ ಬಡಿಸುತ್ತಾ, ನಮ್ಮ ಅತ್ತೆ ಮಾಡಿದ ಹೋಳಿಗೆ ತುಂಬ ಚೆನ್ನಾಗಿದೆ ತಿನ್ನಿ ಅಂತ ಹೋಳಿಗೆ ಬಡಿಸ್ತಾನೆ. ಚೆನ್ನಮ್ಮನಿಗೆ ನೀವು ಎರಡು ಹೋಳಿಗೆ ತಿನ್ನಬೇಕು ಅಂತ ಹೇಳಿ ಎರಡು ಹೋಳಿಗೆಯನ್ನು ಬಡಿಸ್ತಾನೆ. ಅದನ್ನು ನೋಡಿ ಸೈಲೆಂಟ್ ಈತನು ದತ್ತಾಬಾಯಿ ಅತ್ತೆಗೆ ಎರಡು ಹೋಳಿಗೆ ಬಡಿಸಿದ್ದಾರೆ ಅಂತ ಸಂತೋಷದಿಂದ ಹೇಳುತ್ತಾನೆ. ಆಗ ಮಹಾದೇವಯ್ಯ ಇವರು ದೃಷ್ಟಿ ತುಪ್ಪ ಬಡಿಸು ಅಂತ ಹೇಳ್ತಾರೆ. ಅದಕ್ಕೆ ದತ್ತಾಬಾಯಿ, ಏ ದತ್ತಾಬಾಯಿ ನಾ ಹೋಳಿಗೆ ಬಡಿಸಿದ್ದು ನಾನೇ, ತುಪ್ಪನೂ ನಾನೇ ಬಡಿಸ್ತೀನಿ ಅಂತ ಹೇಳಿ ತುರುಡತ ತುಪ್ಪವನ್ನು ಆತನೇ ಬಡಿಸುತ್ತಾನೆ. ತುಪ್ಪ ಬಡಿಸಿ ಎದ್ದು ನಿಲ್ಲುತ್ತಲೇ ದತ್ತಾಬಾಯಿ ತಲೆ ತಿರುಗಿ ಬಿದ್ದು ಬಿಡುತ್ತಾರೆ. ಇದನ್ನು ನೋಡಿ ಎಲ್ಲರೂ ಎದ್ದು ಗಾಬರಿಯಿಂದ ದತ್ತಾಬಾಯಿನನ್ನು ಎಬ್ಬಿಸಲು ಪ್ರಯತ್ನಿಸುತ್ತಾರೆ ಮತ್ತು ಮುಖಕ್ಕೆ ನೀರು ಚಿಮುಕಿಸುತ್ತಾರೆ. ಆಗ ದತ್ತಾಬಾಯಿ ಏಳುವುದಿಲ್ಲ. ಆಗ ದತ್ತಾಬಾಯಿಯನ್ನು ಸೋಫಾದ ಮೇಲೆ ಮಲಗಿಸಿ ತಣ್ಣೀರಿನಿಂದ ಆತನ ಮುಖವನ್ನು ದೃಷ್ಟಿ ಒರೆಸುತ್ತಾರೆ. ರೀ ಎದ್ದೇಳಿ ಮೇಲೆ, ಏನು ರೀ ನಿಮಗೆ ಏನಾಯಿತು ರೀ ನಿಮಗೆ ಇದ್ದಕ್ಕಿದ್ದಾಗೆ ರೀ, ಕಣ್ಬಿಡಿ, ಕಣ್ಬಿಟ್ಟು ನೋಡಿ ರೀ, ನನಗೆ ಭಯ ಆಗ್ತಿದೆ, ಎದ್ದೇಳ್ರಿ ಅಂತ ಅಳ್ತಾ ಹೇಳ್ತಿರ್ತಾಳೆ. ಮತ್ತು ಅಪ್ಪ ಏನಾದರೂ ಮಾಡಪ್ಪ, ಯಾಕಪ್ಪ ಇವರು ಏನು ಮಾತಾಡ್ತಾ ಇಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ದೃಷ್ಟಿ ತಾಯಿ ಚೆನ್ನಮ್ಮ ನೀ ಏನು ಹೆದರ್ಕೋಬೇಡ ಕಂದ, ಇವ್ರಿಗೇನೂ ಆಗೋದಿಲ್ಲ, ತಾಯಿ ಹಾಸನಾಂಬೆ ಆಶೀರ್ವಾದ ಇವರ ಮೇಲೆ ಇರುತ್ತದೆ, ಕಂದ ನೀ ಹೆದರ್ಕೋಬೇಡ ಬಂದೆ ಅಂತ ಹೇಳಿ ಒಳಗೆ ಹೋಗ್ತಾಳೆ. ಆಗ ದೃಷ್ಟಿ ತಂದೆ ಮಹಾದೇವಯ್ಯ ಸೈಲೆಂಟ್ ಅಣ್ಣ ಇನ್ನೂ ಕಾಯೋದು ಬೇಡ, ದೊಡ್ಡ ಮನೆಗೆ ಗೊತ್ತಾದರೆ ನೂರು ಮಾತು ಬರುತ್ತೆ, ನಮ್ಮ ಮೇಲೆ ಅನುಮಾನ ಬಂದರೂ ಬರ್ಬೋದು, ಕಾಯೋದು ಬೇಡ, ನೀನು ಆ್ಯಂಬುಲೆನ್ಸನ್ನು ಫೋನ್ ಮಾಡು ಕರೆಸು ಬೇಗ ಅಂತ ಹೇಳ್ತಾನೆ. ಅದಕ್ಕೆ ಸೈಲೆಂಟ್ ಹೇಳ್ತಾನೆ, ಬೇಡ ಮಹಾದೇವಣ್ಣ, ದತ್ತಾಬಾಯಿಗೆ ಏನೂ ಆಗಿಲ್ಲ, ಇನ್ನೂ ಸ್ವಲ್ಪ ಹೊತ್ತಲ್ಲಿ ಎದ್ದೇಳ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ದೃಷ್ಟಿ ಎಚ್ಚರೇ ಆಗ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ದತ್ತಾಬಾಯಿಗೆ ತೀರ್ಥವನ್ನು ಚುಮುಕಿಸಿ, ಸೈಲೆಂಟ್ ಅಣ್ಣ ಬುದ್ಧಿಯವರಿಗೆ ಏನಾಗಿದೆಯೋ ಅಂತ ಗೊತ್ತಾಗುತ್ತಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋದರೆ ಗೊತ್ತಾಗುತ್ತೆ ಅಲ್ವಾ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಮಹಾದೇವ ಫಸ್ಟ್ ಆ್ಯಂಬುಲೆನ್ಸ್ಗೆ ಫೋನ್ ಮಾಡು ಸೈಲೆಂಟ್ ಅಣ್ಣ ಅಂತ ಹೇಳ್ತಾನೆ. ಅದಕ್ಕೆ ಸೈಲೆಂಟ್ ಅದರ ಅವಶ್ಯಕತೆ ಇಲ್ಲ ಚೆನ್ನಮ್ಮ, ಅವ್ರಿಗೆ ಏನಾಗಿದೆ ಅಂತ ನನಗೆ ಗೊತ್ತು ಅಂತ ಹೇಳ್ತಾನೆ. ಅದಕ್ಕೆ ಮಹಾದೇವ ಏನಾಗಿದೆ ಸೈಲೆಂಟ್ ಅಣ್ಣ ಅಂತ ಕೇಳ್ತಾನೆ. ಅದಕ್ಕೆ ಸೈಲೆಂಟ್ ಅದು ದತ್ತಾಬಾಯಿ ಜಾಸ್ತಿ ಕುಡ್ದಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ದೃಷ್ಟಿ ಕುಡ್ದಿದ್ದಾರಾ ಅಂದರೆ ಸಾಹುಕಾರು ಬಹಳ ಕುಡ್ದಿದ್ದಾರಾ ಸೈಲೆಂಟ್ ಅಣ್ಣ ಅಂತ ಕೇಳ್ತಾಳೆ. ಅದಕ್ಕೆ ಸೈಲೆಂಟ್ ನಾನು ಇಲ್ಲಿ ಅವರನ್ನು ಇಲ್ಲಿಗೆ ಕರ್ಕೊಂಡು ಬರೋಕೆ ಮುಂಚೆನೇ ಕುಡ್ದಿದ್ರು, ನಿಮಗೆ ಹೇಳಿದರೆ ಬೇಜಾರಾಗುತ್ತೆ ಅಂತ ಹೇಳಿಲ್ಲ, ನಶೆ ಇಳಿದ ಮೇಲೆ ಅವರಿಗೆ ಎಚ್ಚರ ಆಗುತ್ತೆ ಅಂತ ಹೇಳ್ತಾನೆ. ಆಗ ದೃಷ್ಟಿ ನನಗೆ ನಿನ್ನ ಪ್ರೀತಿ ಅರ್ಥ ಆಗಿದೆ ದೃಷ್ಟಿ. ನಾನು ಕೊಟ್ಟಿರೋ ಕಾಟ, ನಾನು ನಿನಗೆ ಮಾಡಿರೋ ಹಿಂಸೆನ ಎಲ್ಲ ಮರೆತು ನನ್ನ ಕ್ಷಮಿಸ್ತೀಯಾ? ಯಾವತ್ತೂ ನನ್ನ ಬಿಟ್ಟು ಹೋಗಬೇಡ ಅಂತ ಹೇಳಿದ್ದು ಮತ್ತು ಅದಕ್ಕೆ ದೃಷ್ಟಿ ನಾನು ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗಲ್ಲ ದೊರೆ ಅಂತ ಹೇಳಿದ್ದು ಎಲ್ಲ ನೆನಪಾಗುತ್ತೆ. ಆಗ ಅವಳು ಸುಮ್ಮನಿರು ಅಣ್ಣ, ಇವರನ್ನು ಮನೆಗೆ ಕರ್ಕೊಂಡು ಹೋಗೋಣ ನಡಿ ಅಂತ ಹೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ಬೇಡ ದೃಷ್ಟಿ, ಇವಾಗ ಈ ಪರಿಸ್ಥಿತಿಯಲ್ಲಿ ಕರ್ಕೊಂಡು ಹೋಗೋದು ಚೆನ್ನಾಗಿರೋದಿಲ್ಲ, ಪ್ರಜ್ಞೆ ಬಂದ ಮೇಲೆ ಕರ್ಕೊಂಡು ಹೋಗುವಂತೆ ಅಂತ ಹೇಳ್ತಾಳೆ. ಆಗ ದೃಷ್ಟಿ ಅಲ್ಲಿಂದ ಅಳ್ತಾ ಎದ್ದು ಹೋಗ್ತಾಳೆ. ಆಗ ಅಡುಗೆ ಮನೆಗೆ ಹೋಗಿ ದೃಷ್ಟಿ ನಡೆದಿದ್ದನ್ನೆಲ್ಲ ನೆನೆಸ್ಕೊಂಡು ಅಳ್ತಿರ್ತಾಳೆ. ಅಲ್ಲಿಗೆ ಚೆನ್ನಮ್ಮ ಬಂದು ದೃಷ್ಟಿ ಯಾಕೆ ಅಳ್ತಾ ಇದ್ದೀಯ, ಏನಾಯ್ತು ಕಂದ ಅಂತ ಕೇಳ್ತಾಳೆ. ಅದಕ್ಕೆ ದೃಷ್ಟಿ ನನ್ನನ್ನು ಕ್ಷಮಿಸ್ಬಿಡು ಅಮ್ಮ, ನಿನ್ನ ಅಳಿಯ ಮನೆಗೆ ಬರಬೇಕು, ಎಲ್ಲರ ಜೊತೆ ಖುಷಿಯಾಗಿ ಸಮಯ ಕಳಿಬೇಕು ಅಂತ ನೀನು ಆಸೆ ಪಟ್ಟಿದ್ದೆ, ಅದನ್ನು ನನ್ನಿಂದ ಈಡೇರಿಸೋಕ್ಕೆ ಆಗಿಲ್ಲ ಅಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ಅಯ್ಯೋ ಹುಚ್ಚು ಹುಡುಗಿ, ನೀನ್ಯಾಕೆ ಹಾಗೆಲ್ಲ ಅಂದ್ಕೋತೀಯ, ಅಳಿಯಂದ್ರು ಬಂದರು, ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡಿದ್ವಿ, ನನಗೆ ತುಂಬ ಖುಷಿ ಆಯಿತು ಕಣೆ, ಕಣ್ಣೀರು ಒರೆಸ್ಕೊ, ನನಗೂ ಖುಷಿ ಆಯಿತು ಕಣೆ ಅಂತ ದೃಷ್ಟಿಗೆ ಸಮಾಧಾನ ಮಾಡ್ತಾಳೆ. ಅದಕ್ಕೆ ದೃಷ್ಟಿ ನನಗೆ ಗೊತ್ತು ನೀವು ಸಂತೋಷವಾಗಿ ಇಲ್ಲ ಅಂತ, ಅವರು ಹೀಗೆ ಆಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಅಮ್ಮ, ನಿನಗೆ ಬೇಜಾರಾಗ್ತಿತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ನೋಡು ಕಂದ, ಇಷ್ಟು ದಿನ ನಾನು ಕುಡು ಗಂಡನ ಜೊತೆಗೆ ಬಾಳ್ತಿದ್ದೇನೆ, ಕುಡ್ದಾಗ ಅವರು ಹೇಗೆ ಇರ್ತಾರೆ ಅಂತ ನನಗೆ ಅರ್ಥ ಆಗುತ್ತೆ, ಬುದ್ಧಿಯವರು ಮನೆಗೆ ಬಂದಾಗಲೇ ಅವರು ಕುಡ್ಕೊಂಡು ಬಂದಿದ್ದಾರೆ ಅಂತ ನನಗೆ ಗೊತ್ತಾಗಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಗಾಬರಿಯಿಂದ ಅಮ್ಮ ಅಂತ ಅಂತಾಳೆ. ಅದಕ್ಕೆ ಚೆನ್ನಮ್ಮ ಹ್ಞೂ ಕಂದ, ಅವರು ಬಂದಾಗ ಆರತಿ ಮಾಡುವ ಸಮಯದಲ್ಲೇ ಅವರು ಕುಡ್ಕೊಂಡು ಬಂದಿದ್ದು ನನಗೆ ಗೊತ್ತಾಯಿತು, ಆದರೆ ನಿನ್ನ ಗಂಡ ನನ್ನ ಗಂಡನ ಥರ ನಡೆದುಕೊಳ್ಳಲಿಲ್ಲ, ಚುಚ್ಚಿ ಚುಚ್ಚಿ ಮಾತಾಡಲಿಲ್ಲ, ಯಾರಿಗೂ ಅವಮಾನ ಮಾಡಲಿಲ್ಲ, ಕುಡ್ಕೊಂಡು ಬಂದು ತಲೆ ಸುತ್ತಿ ಬಿದ್ದರು ಅಷ್ಟೇ, ಇನ್ನೇನೂ ಆಗಲಿಲ್ಲಲ್ಲ ಕಂದ, ನಿನ್ನ ಜೊತೆ ಮನೆಯವರ ಜೊತೆ ಪ್ರೀತಿಯಿಂದ ನಡ್ಕೊಂಡ್ರಲ್ಲೇ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಆ ಪ್ರೀತಿ ಅವರಿಗೆ ಕುಡ್ದಿದ್ರಿಂದ ಬಂದಿದ್ದು ಅಮ್ಮ, ಮನಸ್ಸಿಂದ ಅಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ಅಯ್ಯೋ ಹುಚ್ಚಿ ಹುಡುಗಿ, ಕುಡ್ದಾಗ ಮನುಷ್ಯನ ಬಾಯಲ್ಲಿ ಸತ್ಯನೇ ಬರುತ್ತೆ ಅಂತ ನಿಮ್ಮ ಅಪ್ಪ ಹೇಳ್ತಾರೆ, ಬುದ್ಧಿಯವರು ಇವತ್ತು ಏನು ಹೇಳಿದ್ರು ಅದನ್ನು ಮನಸ್ಸಿಂದಲೇ ಹೇಳಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ದೃಷ್ಟಿ ಹೌದಾ ಅಂತ ಕೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ಅದು ನಿಜಾನೇ ದೃಷ್ಟಿ, ಅದನ್ನು ಬಿಟ್ಟುಬಿಡು, ಬುದ್ಧಿಯವರು ಕುಡಿಯದಿದ್ದಾಗಲೂ ನಿನ್ನ ಪ್ರೀತಿಸ್ತೇನೆ ಅಂತಾನೆ ಹೇಳ್ತಾರೆ, ನೋಡ್ತಿರು ಆ ದಿನ ಬರುತ್ತೆ ಕಂದ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಹೌದಾ ಅಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ಅಳಿಯಂದ್ರಿಗೆ ಎಚ್ಚರಾಗಿದ್ದಾರೋ ಅವರಿಗೆ ಏನು ಬೇಕು ಅಂತ ನೋಡ್ಕೊ ಹೋಗು ಅಂತ ಹೇಳ್ತಾಳೆ. ನಂತರ ಚೆನ್ನಮ್ಮ ಗಂಡ ಕೋಪಿಷ್ಟ ಆದರೆ, ಗಂಡ ಕುಡುಕ ಆದರೆ ಸಹಿಸ್ಕೊಳ್ಳೋಕೆ ಆಗಲ್ಲ ಕಂದ, ಆ ದೇವರು ನಿನ್ನ ಹಣೆಬರದಲ್ಲೂ ಕುಡುಕ ಗಂಡ ಅಂತಲೇ ಬರೆದಿಟ್ಟಿದ್ದಾನೆ ಅಲ್ಲೇ ಅಂತ ಮನಸ್ಸಿನಲ್ಲೇ ಹೇಳಿ ಅಳ್ತಾಳೆ. ದೃಷ್ಟಿ ದತ್ತನನ್ನು ಅವರ ಮನೆಗೆ ಕರೆದುಕೊಂಡು ಬರ್ತಾಳೆ. ಆತನನ್ನು ದೃಷ್ಟಿ ಕರೆದುಕೊಂಡು ಬರುವಾಗ ಆತನು ಬೀಳುವ ಸ್ಥಿತಿಯಲ್ಲಿ ಇರ್ತಾನೆ. ಅಲ್ಲದಲ್ಲೇ ಸೈಲೆಂಟು ಮತ್ತು ದೃಷ್ಟಿ ಹಿಡಿದುಕೊಳ್ಳುತ್ತಾರೆ. ಆಗ ಸೈಲೆಂಟ್ ಆಗಲೇ ಒಂದ್ಸಲ ಬಿದ್ದಿದ್ದೀರಲ್ಲ, ಈಗ ಮತ್ತೆ ಬಿದ್ದು ಏಟ್ ಮಾಡಿಕೊಂಡ್ರೆ ಹೇಗೆ, ರೂಮಿನವರೆಗೂ ಬರ್ತೀನಿ ಬಾಯ್ ಅಂತ ಹೇಳ್ತಾನೆ. ಅದಕ್ಕೆ ದತ್ತಾಬಾಯಿ ಏ ಸೈಲೆಂಟ್ ನಾನು ಕುಡ್ದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಸೈಲೆಂಟ್ ಗೊತ್ತು ಅಂತ ಹೇಳ್ತಾನೆ. ಆಗ ದತ್ತ ಯಜಮಾನ್ತಿ ಅಂತ ಅನ್ನುವಷ್ಟರಲ್ಲಿ ದೃಷ್ಟಿ ಮೊದಲು ಒಳಗಡೆ ನಡೀರಿ ಬನ್ನಿ ಅಂತ ಕೈ ಹಿಡಿದು ಒಳಗೆ ಕರೆದೊಯ್ಯಲು ಪ್ರಯತ್ನಿಸುತ್ತಿರುವಾಗ ಸೈಲೆಂಟ್ ಮತ್ತೆ ಕೈ ಹಿಡಿಯಲು ಬಂದಾಗ ದತ್ತಾಬಾಯಿ ಒಮ್ಮೆ ಹೇಳಿದ್ರೆ ನಿನಗೆ ಗೊತ್ತಾಗಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಸೈಲೆಂಟ್ ಸರಿ ಆಯಿತು, ನನ್ನ ಅವಶ್ಯಕತೆ ಇಲ್ಲ ಅಂದಮೇಲೆ ನಾನು ಹೊರಡ್ತೀನಿ ಬಾಯ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ದತ್ತಾಬಾಯಿ ದೃಷ್ಟಿ ಕೈ ಹಿಡಿದಿದ್ದನ್ನು ಬಿಡಿಸಿಕೊಂಡು ನಿನಗೆ ಬೇರೆ ಹೇಳಬೇಕಾ ಅಂತ ಒಬ್ಬನೇ ತೂರಾಡುತ್ತಾ ನಿಂತಿರುವಾಗ ಅಮ್ಮ ಅಡುಗೆ ಕೊಟ್ಟು ಕಳಿಸಿದ್ದಾರೆ, ಒಳಗಡೆ ಇಟ್ಟು ಬರ್ತೀನಿ ಅಂತ ಹೇಳಿ ದೃಷ್ಟಿ ಹೋಗ್ತಾಳೆ. ಆಗ ದತ್ತಾಬಾಯಿ ರೂಮಿನ ಒಳಗಡೆ ಹೋಗಿ ಬೆಡ್ ಮೇಲೆ ಕುಳಿತುಕೊಳ್ತಾನೆ. ಆಗ ಅವನ ಮನಸ್ಸಿನಲ್ಲಿ ದೃಷ್ಟಿಯ ಮನೆಗೆ ಹೋಗಬೇಕು ಅಂತ ನಾನು ಕುಡ್ದಿಲ್ವಲ್ಲ, ಆದರೆ ಈ ಮಟ್ಟಕ್ಕೆ ನಶೆ ಏಕೆ ಏರ್ತು, ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಏನಾಯಿತು ನನಗೆ, ಮನೆಗೆ ಹೋಗಿದ್ದು ನೆನಪು, ನಗ್ತಾ ನಗ್ತಾ ಇದ್ದು ನೆನಪು, ಆಗ ಕಣ್ಣಿಗೆ ಕತ್ತಲೆ ಆಯಿತು, ತಲೆ ಸುದ್ದಂಗಾಗ್ತಿತ್ತು, ನನ್ನ ಮೇಲೆ ಹಿಡಿತಾನೆ ಕಳ್ಕೊತಾ ಇದ್ದೀನಿ, ಇದೆಲ್ಲ ಯಾಕಾಯಿತು, ನಾನು ಕುಡ್ದಿರಲಿಲ್ಲ, ನಾನು ಕುಡ್ದಿರಲಿಲ್ಲ ಅಂತ ಹೇಳ್ಕೊತಾ ಇದ್ನು. ಇತ್ತ ಕಡೆ ದೃಷ್ಟಿ ಅಡುಗೆ ಮನೆಯಲ್ಲಿ ಸದ್ಯ ನಮ್ಮ ದೊರೆ ಹುಷಾರಾದ್ರಲ್ಲ ಅಷ್ಟೇ ಸಾಕು, ಆದರೂ ಅವ್ರು ಮಾಡಿದ್ದು ಸರಿ ಅಲ್ಲ ಅಂತ ಅಂದ್ಕೊಂಡು ತವ್ರ ಮನೆಯಿಂದ ತಂದ ಅಡುಗೆಯನ್ನು ಮುಚ್ಚಿಡುತ್ತಿರುವಾಗ ಅಲ್ಲಿಗೆ ಶರಾವತಿ ಒಮ್ಮಿದೊಮ್ಮೆಲೆ ಬರ್ತಾಳೆ. ಆಗ ದೃಷ್ಟಿಗೆ ಚಿಕ್ಕಮ್ಮೋರ ನೀವಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳು ನನ್ನನ್ನು ನೋಡಿದರೆ ನಿನಗೆ ಭಯನೂ ಆಗುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ದೃಷ್ಟಿ ಭಯ ಅಲ್ಲ, ಒಂದೇ ಕ್ಷಣಕ್ಕೆ ನನ್ನ ಕಣ್ಮುಂದೆ ಬಂದ್ರಲ್ಲ ಅದಕ್ಕೆ ಗಾಬರಿ ಆಯಿತು ಅಂತ ಹೇಳ್ತಾಳೆ. ಅದಕ್ಕೆ ಶರಾವತಿ ನನ್ನನ್ನು ನೆನೆಸ್ಕೊಂಡು ನಿನಗೆ ಗಾಬರಿ ಕೂಡ ಆಗಬೇಕು, ಭಯನೂ ಆಗಬೇಕು ಅಂತ ಹೇಳ್ತಾಳೆ. ಇನ್ನು ಮುಂದೆ ಅಂಥ ದಿನಗಳು ಬರುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಬಂದಾಗ ನೋಡಿಕೊಳ್ಳೋಣ ಬಿಡಿ, ಇವಾಗ್ಯಾಕೆ ಆ ಮಾತು ಅಂತ ಹೇಳ್ತಾಳೆ. ಅದಕ್ಕೆ ಶರಾವತಿ ಪರವಾಗಿಲ್ಲ ಕಣೆ, ನಿನ್ನ ಧೈರ್ಯನೂ ಚೆನ್ನಾಗಿದೆ ಅಂದಾಗ ನಿನ್ನ ಚೈನ ಚೆನ್ನಾಗಿದೆ, ನಿನ್ನ ಗಂಡ ನಿನಗೆ ಮನೆಗೆ ಬರ್ತಾನೆ, ಅವನ ಜೊತೆ ಊಟ ಮಾಡ್ಬೋದು, ಹರಟೆ ಹೊಡೆಯಬಹುದು, ಲಲ್ಲೆ ಹೊಡಿಬೋದು ಅಂತೆಲ್ಲ ಅಂದ್ಕೊಂಡಿದ್ದೆ ಅಲ್ವಾ, ಪಾಪ ಎಲ್ಲ ಆಸೆಗಳು ಹಾಳಾಗಿರಬೇಕು ಅಲ್ವಾ ಹೇಳಿ ವ್ಯಂಗ್ಯವಾಗಿ ನಗುತ್ತಾ ಹೌದು ಕಣೆ, ನಿಮ್ಮ ಮನೆಯಲ್ಲಿ ಏನೇ ಕೆಟ್ಟಿದ್ದು ನಡೆದರೂ ಅದಕ್ಕೆ ನಾನೇ ಕಾರಣ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಪರವಾಗಿಲ್ಲ ಚಿಕ್ಕಮ್ಮವರೇ, ನಾವು ಮಾಡುವ ಪ್ರತಿಯೊಂದಕ್ಕೂ ಆ ದೇವರು ಲೆಕ್ಕ ಇಟ್ಟಿರ್ತಾನೆ, ಎಲ್ಲದಕ್ಕೂ ಉತ್ತರ ಕೊಡಬೇಕಾಗುತ್ತೆ, ನಿಮ್ಮ ಸರದಿ ಬಂದಾಗ ನೀವೇ ಉತ್ತರ ಕೊಡಿ ಅಂತ ಹೇಳ್ತಾಳೆ. ಅದಕ್ಕೆ ಶರಾವತಿ ಹೀಗಂದ್ಬಿಟ್ರೆ ನಾನು ಹೆದರ್ಕೊಂಡು ಬಿಡ್ತೀನಿ ಅಂತ ಭ್ರಮೆ ನಿನಗೆ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ನಮ್ಮಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾಳೆ, ನೀನು ಯಾರಿಗೂ ಹೆದರದೇ ಇದ್ದರೂ ಆ ಭಗವಂತನಿಗೆ ಹೆದರು ಅಂತ ಹೇಳ್ತಾ ಇರ್ತಾಳೆ. ಅಂದಾಗ ಅದಕ್ಕೆ ಶರಾವತಿ ಹೆದರು ಹೆದರು, ಏಕೆಂದರೆ ಯಾವಾಗ ಏನು ನಿನ್ನ ತಲೆ ಮೇಲೆ ಬಾಂಬ್ ಥರ ಸಿಡಿಯುತ್ತೋ ಯಾರಿಗೆ ಗೊತ್ತು, ಈಗಾಗಲೇ ನಿನ್ನ ತಲೆ ಮೇಲೆ ನೂರಾರು ಕತ್ತಿಗಳು ತೂಗಾಡ್ತಿವೆ, ಅದನ್ನು ಒಂದೊಂದಾಗಿ ಕತ್ತರಿಸ್ತಾ ಬರ್ತಾ ಇದ್ದೀನಿ, ಅದೃಷ್ಟ ನಿನ್ನ ಜೊತೆಗೆ ಇದ್ದರೆ ನೀನು ಉಳ್ಕೋತೀಯ, ಕೈ ಕೊಟ್ಟರೆ ನೀನು ಇಲ್ಲವಾಗ್ತೀಯ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಗಾಬರಿಯಿಂದ ನೋಡ್ತಾಳೆ. ಅದಕ್ಕೆ ಶರಾವತಿ ನಿನ್ನ ದತ್ತು ಸಂಬಂಧನೂ ಇಲ್ಲವಾಗುತ್ತೆ, ಅದು ಅಲ್ಲದೆ ದತ್ತುಗೆ ನಿನ್ನ ಮೇಲೆ ಸ್ವಲ್ಪನೂ ನಂಬಿಕೆ ಇಲ್ಲ ಇರೋದ್ರಿಂದ ನಿಮ್ಮಿಬ್ಬರ ಸಂಬಂಧ ಮುರಿಯೋದು ಅಷ್ಟೇನು ಕಷ್ಟ ಆಗಲ್ಲ ಅಂತ ಶರಾವತಿ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ನಕ್ಕು ಒಂದು ಪ್ಲೇಟ್ನಲ್ಲಿ ತನ್ನ ತವರು ಮನೆಯಿಂದ ತಂದಿದ್ದ ಹೋಳಿಗೆ ಹಾಲು ಹಾಕಿ ಶರಾವತಿಗೆ ಕೊಡಲು ಹೋಗ್ತಾಳೆ. ತಗೊಳ್ಳಿ ಚಿಕ್ಕಮ್ಮವರೇ, ಮೋಸ ಸುಳ್ಳಿನ ಮೇಲೆ ನಿಂತಿರುವ ನಿಮ್ಮ ಸಂಬಂಧನೇ ಇಷ್ಟು ಗಟ್ಟಿಯಾಗಿರುವಾಗ ಸ್ನೇಹ ವಿಶ್ವಾಸದ ಜೊತೆಗೆ ಬೆಳೆದಿರುವ ನಮ್ಮ ಸಂಬಂಧ ಇನ್ನೆಷ್ಟು ಗಟ್ಟಿಯಾಗಿರಬೇಕು. ನಮ್ಮ ಸಂಬಂಧ ಮುರಿಯೋದು ನಿಮಗೆ ಅಷ್ಟು ಸುಲಭ ಆಗಿದ್ದರೆ ನಿಮ್ಮ ಸಂಬಂಧ ಮುರಿಯೋದು ಅದಕ್ಕಿಂತ ಸುಲಭ ಅಲ್ವಾ ಚಿಕ್ಕಮ್ಮವರೇ ಅಂತ ಪ್ಲೇಟನ್ನು ಅವಳ ಕೈಗೆ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಆಗ ಪ್ಲೇಟನ್ನು ಅಲ್ಲೇ ಇಟ್ಟು ಶರಾವತಿ ಸಿಟ್ಟಿನಿಂದ ನೋಡ್ತಾಳೆ. ಇತ್ತ ಕೋಣೆಯಲ್ಲಿ ದೃಷ್ಟಿ ದತ್ತನ ನೋಡಿ, ನಾನೇ ನಿಮ್ಮನ್ನು ಕರೆಯೋಣ ಅಂತ ಇದ್ದೆ, ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ನೀವು ಬರೋವರೆಗೂ ಕಾಯ್ತಾ ಇದ್ದೆ, ಅಡುಗೆ ಎಲ್ಲ ಬಿಸಿ ಬಿಸಿಯಾಗಿದೆ, ಬನ್ನಿ ಊಟ ಮಾಡುವಿರಂತೆ ಅಂತ ಹೇಳಿ ಹೋಗ್ತಿರುವಾಗ ದತ್ತ ಅವಳಿಗೆ ಅಡ್ಡ ಕೈ ಹಾಕಿ, ನಿಂತ್ಕೋ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು, ಅದು ನಾನು ನಿಮ್ಮ ಮನೆಗೆ ಕುಡ್ಕೊಂಡು ಬಂದೆ ಅನ್ನುತ್ತಿರುವಾಗಲೇ ದೃಷ್ಟಿ, ಕುಡ್ಕೊಂಡು ಬಂದು ಗೆದ್ರಿ ಅಲ್ವಾ, ನಾನು ಹುಚ್ಚಿರಿ ಹುಚ್ಚಿ, ಸುಮ್ಮನೆ ನೀವು ನನ್ನ ಕಡೆ ನೋಡಿದ್ರಿ ಸಾಕು, ಸ್ವರ್ಗನೇ ಸಿಕ್ಕಷ್ಟು ಖುಷಿ ಪಡ್ತೀನಲ್ಲ ನಾನು ಹುಚ್ಚಿರಿ, ನೀವು ದೃಷ್ಟಿ ಅಂತ ಕರೆದ್ರೆ ಸಾಕು ಅಂತ ಕಾಯ್ತಿರ್ತೀನಲ್ಲ ನಾನು ಹುಚ್ಚಿರಿ, ಕಷ್ಟಪಟ್ಟು ಹೇಗೋ ನನ್ನ ಗಂಡ ನನ್ನ ತವರು ಮನೆಗೆ ಬರ್ತಾರೆ, ಇವತ್ತಿಗೆ ಎಲ್ಲ ನನ್ನ ಕಷ್ಟ ಮುಗೀತು ಅಂತ ಹೇಳಿ ಖುಷಿ ಪಟ್ಟಿದ್ನಲ್ಲ ನಾನು ಹುಚ್ಚಿ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ, ಬೈ ನಾನು ಹೇಳೋದನ್ನು ಕೇಳು ಅಂತ ಹೇಳ್ತಾನೆ. ಅದಕ್ಕೆ ದೃಷ್ಟಿ, ನಿಮ್ಮ ಮಾತನ್ನು ನಾನು ಕೇಳ್ತೀನಿ ಹೇಳ್ರಿ, ನೀವು ನಮ್ಮ ಅಪ್ಪ ಅಮ್ಮನ ಜೊತೆಗೆ ಚೆನ್ನಾಗಿದ್ದಿದ್ದು, ನನ್ನ ತಬ್ಕೊಂಡು ನಮ್ಮ ಪ್ರೀತಿನ ಒಪ್ಕೊಂಡಿದ್ದು, ಎಲ್ಲರೂ ಒಂದೇ ಕುಟುಂಬದವರು ಅಂತ ಹೇಳಿ ಕೆಳಗೆ ಕುಳಿತು ಊಟ ಮಾಡೋಣ ಅಂತ ಅಂದಿದ್ದು, ಅಪ್ಪ ಅಮ್ಮನಿಗೆ ಊಟ ಬಡಿಸೋಣ ಅಂತ ಹೇಳಿದ್ದು, ನನ್ನ ಕನಸೆಲ್ಲ ನಿಜ ಆಯಿತು ಅಂತ ಖುಷಿಪಟ್ಟಿದ್ದೆ. ಇಲ್ಲ ರೀ, ಆ ಖುಷಿನೆಲ್ಲ ಒಂದೇ ಕ್ಷಣದಲ್ಲಿ ಮುರಿದು ಹಾಕ್ಬಿಟ್ರಿ ನೀವು. ನಾನು ತಪ್ಪು ಮಾಡಿದ್ದೀನಿ ಅಂತ ನಿಮಗೆ ಅನಿಸಿದರೆ ನನಗೆ ಶಿಕ್ಷೆ ಕೊಡೋದ್ರಿಂದ ನಿಮಗೆ ಖುಷಿ ಸಿಗುತ್ತೆ ಅನ್ನೋದಾದರೆ ಆ ಶಿಕ್ಷೆ ನನಗೆ ನೋವೇ ಅಲ್ಲ ರೀ. ನನಗೆ ಶಿಕ್ಷೆ ಆದರೂ ಪರವಾಗಿಲ್ಲ, ನಮ್ಮ ಅಪ್ಪ ಅಮ್ಮನಿಗೆ ಯಾಕೆ ಶಿಕ್ಷೆ ಕೊಟ್ಟರೆ? ಅವರೇನು ತಪ್ಪು ಮಾಡಿದರು? ನೀವು ಬರ್ತೀರಿ ಅಂತ ಬಂದ ದಿನಾನೇ ಹಬ್ಬ ಮಾಡೋಣ ಅಂತ ಅಮ್ಮ ಆಸೆ ಪಟ್ಲಲ್ಲ, ಆ ತಪ್ಪಿಗೆ ಶಿಕ್ಷೆ ಕೊಟ್ರಾ? ನೀವು ಬರ್ತೀರಿ ಅಂತ ಒರೆಸಿದ ಜಾಗನೇ ಮತ್ತೆ ಮತ್ತೆ ಒರೆಸಿ ಮನೆ ಸ್ವಚ್ಛವಾಗಿಟ್ರಲ್ಲ, ಅದಕ್ಕೆ ಶಿಕ್ಷೆ ಕೊಟ್ರಾ? ಮನೆಗೆ ಬಣ್ಣ ಹಚ್ಚಿ 2 ದಿನದಿಂದಲೂ ಒಂದೊಂದೇ ವಸ್ತುನ ಮನೆಗೆ ತಂದು ಸಡಗರದಿಂದ ಹಬ್ಬದ ಥರ ಆಚರಿಸಿದ್ರು, ಅದಕ್ಕೆ ಶಿಕ್ಷೆ ಕೊಟ್ರಾ? ಮಾಡಿದ ಅಡುಗೆನ ಹಳೆಯ ದೇವರಿಗೆ ಮೊದಲು ಕೊಡಬೇಕು ಅಂತ ಗಂಡನಿಗೂ ಕೊಡದೆ ಮಗನಿಗೂ ಕೊಡದೆ ನಿಮ್ಮ ದಾರಿನೇ ಕಾಯ್ತಾ ಇದ್ರಲ್ವ, ಅದಕ್ಕೆ ಶಿಕ್ಷೆ ಕೊಟ್ರಾ? ಯಾವುದಕ್ಕೆ ಶಿಕ್ಷೆ ಕೊಟ್ರಿ ನನ್ನ ದೊರೆ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗ್ತದೆ. ಧನ್ಯವಾದಗಳು.